ದೇವರಾಜೇಗೌಡಗೆ ಲೈಂಗಿಕ ದೌರ್ಜನ್ಯದ ಕೇಸ್ ಬಳಿಕ ಪ್ರಜ್ವಲ್ ಕೇಸ್ ಸಂಕಷ್ಟವನ್ನು ತಂದಿಡ್ತಾ ಇದೆ. ಬಾಡಿ ವಾರೆಂಟ್ ಮೇಲೆ SITಗೆ ಕಸ್ಟಡಿ ಕೇಳುವ ಸಾಧ್ಯತೆ ಇದೆ. ಕೋರ್ಟ್ಗೆ ಅರ್ಜಿ ಸಲ್ಲಿಸಿ ಕಸ್ಟಡಿಗೆ ಪಡೆಯುವಂಥ ಮುಂದೆ ನಿಟ್ಟಿನಲ್ಲಿ SIT ಮುಂದುವರಿತಾ ಇದೆ. ಕೋರ್ಟ್ಗೆ ಅರ್ಜಿ ಸಲ್ಲಿಸಿ ಕಸ್ಟಡಿಗೆ ಪಡೆಯುವ ಉದ್ದೇಶವನ್ನು SIT ಹೊಂದಿದೆ. ಅರೆಸ್ಟ್ಗೂ ಮುನ್ನ ದೇವರಾಜೇಗೌಡಗೆ ಮತ್ತೊಂದು ನೋಟಿಸನ್ನು ನೀಡಿತ್ತು SIT. ವಿಚಾರಣೆಗೆ ಹಾಜರಾಗದೆ ಕರ್ನಾಟಕ ಬಿಟ್ಟು ಬೇರೆಲ್ಲೋ ತಲೆಮರೆಸಿಕೊಳ್ಳುವಂಥ ಪ್ರಯತ್ನದಲ್ಲಿ ದೇವರಾಜೇಗೌಡ ಇದ್ದರು. ಅಷ್ಟರಲ್ಲಿ ಈ ಮುಂಚೆಯೇ ದಾಖಲಾಗಿದ್ದಂಥ ಹೊಳೆನರಸೀಪುರದ ಪೊಲೀಸ್ ಠಾಣೆಯಲ್ಲಿ ಲೈಂಗಿಕ ದೌರ್ಜನ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾಖಲಾದ ಕೇಸ್ನಡಿ ಈತನನ್ನು ವಶಕ್ಕೆ ಪಡೆಯಲಾಯಿತು. ನಂತರ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಈಗ ಜಿಲ್ಲಾ ಕಾರಾಗೃಹದಲ್ಲಿ ದೇವರಾಜೇಗೌಡ ಇದ್ದಾರೆ. ಇದೀಗ SIT ಅವರನ್ನು ಮತ್ತೆ ವಶಕ್ಕೆ ಪಡೆದುಕೊಂಡು ತಮ್ಮ ಸುಪರ್ದಿಗೆ ತೆಗೆದುಕೊಂಡು ಪ್ರಜ್ವಲ್ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಗೊಳಪಡಿಸುವ ಸಾಧ್ಯತೆಗಳು ಕಾಣಿಸ್ತಾ ಇದೆ. prajwal revanna ವಿರುದ್ಧ ಅತ್ಯಾಚಾರದ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ prajwal revanna ಮನೆಗೆ FSL SIT ತಂಡ ಭೇಟಿ ಕೊಟ್ಟಿದೆ. FSL ತಂಡ ಸ್ಥಳ ಮಹಜರು ಮಾಡುತ್ತೆ. ಹಾಸನದ RC ರಸ್ತೆಯಲ್ಲಿರುವಂಥ prajwal revanna ನಿವಾಸ SITಯ ತಮ್ಮಯ್ಯ ನೇತೃತ್ವದಲ್ಲಿ ಸ್ಥಳ ಪರಿಶೀಲನೆ ಮಾಡುತ್ತೆ. ಸಂಸದರ ಕಚೇರಿ ಮುಂದೆ ಸಾರ್ವಜನಿಕರಿಗೆ ನಿಷೇಧ ಮಾಡಲಾಗಿದೆ. ಕೃತ್ಯ ಘಟನೆ ಎಲ್ಲಿ ನಡೆದಿದೆ, ಘಟನೆ ನಡೆದ ಸ್ಥಳ, ಅಲ್ಲಿ ದೊರೆತಂಥ ಸಾಕ್ಷ್ಯಗಳು, ಅಲ್ಲಿ ವಿಡಿಯೋದಲ್ಲಿರುವಂಥ ದೃಶ್ಯಗಳು, ಅದಕ್ಕೆ ಸಾಮ್ಯತೆಯಾಗುವಂಥ ದೃಶ್ಯ ಇಲ್ಲಿ ಕಂಡುಬರುತ್ತಾ? ಹಾಸನದ ಸಂಸದರ ಕಚೇರಿಯಲ್ಲಿ ನಡೆದಿದೆ ಅಂತ ಕೆಲವರು ಹೇಳಿದ್ದಾರೆ ದೂರುದಾರರು. ವಿಡಿಯೋದಲ್ಲೂ ಕೂಡ ಇರುವಂಥದ್ದು ಅದೇ ಕಚೇರಿನ, ವಿಡಿಯೋನಲ್ಲಿ ಕಾಣಸಿಗುವಂಥ ವಸ್ತುಗಳು ಕೂಡ MP ಕಚೇರಿಯಲ್ಲಿರುವಂಥ ವಸ್ತುಗಳೇನ? ಹಾಗಾದರೆ ಆ ವಸ್ತುಗಳನ್ನು ಸೀಸ್ ಮಾಡಲಿಕ್ಕೆ, FSLಗೆ ಒಳಪಡಿಸಲಿಕ್ಕೆ ಇವತ್ತು SIT ತಂಡ ಭೇಟಿ ಕೊಡ್ತಾ ಇದೆ.
ಎಲ್ಲವನ್ನು ಕೂಡ ಕಲೆ ಹಾಕ್ತಾ ಇದೆ. ಯಾವುದೇ ಸಾರ್ವಜನಿಕರಿಗೆ EMP ಕಚೇರಿಗೆ ನಿಷೇಧ, ಅಂದರೆ ಯಾರಿಗೂ ಕೂಡ ಅವಕಾಶ ಇಲ್ಲ, ನಿರ್ಬಂಧ ಹೇರಲಾಗಿದೆ. ಸಂಪೂರ್ಣ ಸಂಸದರ ನಿವಾಸ, ಕಚೇರಿ, ಸರ್ಕಾರಿ ಕಚೇರಿ ನಿವಾಸ ಏನಿದೆ ಸಂಪೂರ್ಣ ಸೀಲಾಗಿದೆ. ಯಾರೂ ಕೂಡ ಒಳಗೆ ಪ್ರವೇಶ ಮಾಡುವಂತಿಲ್ಲ. ಇವತ್ತು SITನೂ ಇದೆ, FSL ಅಧಿಕಾರಿಗಳು ಕೂಡ ಇದ್ದಾರೆ. ಸ್ಥಳ ಪರಿಶೀಲನೆ ಮಾಡ್ತಾರೆ, ಅಲ್ಲಿ ಸಿಗುವಂಥ ವಸ್ತುಗಳನ್ನು ಕೂಡ ಸೀಸ್ ಮಾಡ್ತಾರೆ.
ಹಿಂದೆ ಹಿಂದೆ ಹಿಂದೆ.